ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಕ್ಕಮಹಾದೇವಿಯವರ ಒಂದು ತುಂಬಾ ಪ್ರಸಿದ್ಧವಾದ ವಚನ ಕೋಲ ತುದಿಯ ಕೋಡಗದಂತೆ, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅನ್ಕೊಂಡಿದ್ದೀವಿ. ನಮ್ಮತ್ರ ಈ ವಚನದ ಸಾಲುಗಳಿವೆ. ಇದರ ನಿಜವಾದ ಅರ್ಥ ಏನು, ಅಕ್ಕನ ಅನುಭವದ ಸಾರ ಏನು ಅಂತ ತಿಳಿಯೋದೇ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ.
ಹೌದು ಹೌದು. ಈ ವಚನ ಇದೆಯಲ್ಲ, ಇದು ಶರಣಾಗತಿ ಅಂದ್ರೆ ದೈವಕ್ಕೆ ಸಂಪೂರ್ಣವಾಗಿ ನಮ್ಮನ್ನ ಒಪ್ಪಿಸಿಬಿಡೋದು, ಆ ಒಂದು ಪರಿಕಲ್ಪನೆಯನ್ನ ಬಹಳ ಸುಂದರವಾಗಿ ಹೇಳುತ್ತೆ. ಅಕ್ಕನ ಅನುಭವದ ಆ ತೀವ್ರತೆ ಇದರಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಇದು ಬರೀ ಒಂದು ಸಿದ್ಧಾಂತ ಅಲ್ಲ, ಅವರ ಸ್ವಂತ ಅನುಭೂತಿ.
ಆ ಮೊದಲ ಸಾಲುಗಳೇ ನೋಡಿ. ಕೋಲ ತುದಿಯ ಕೋಡಗದಂತೆ, ನೇಣ ತುದಿಯ ಬೊಂಬೆಯಂತೆ. ಈ ಕೋಡಗ ಅಂದ್ರೆ ಮಂಗ ಮತ್ತೆ ಬೊಂಬೆ, ಈ ರೂಪಕಗಳು ಕೇವಲ ಒಂದು ಅಸಹಾಯಕತೆನ ತೋರ್ಸೋದು ಅಥವಾ ಬೇರೇನಾದ್ರೂ ಇದೆಯಾ ಇದರಲ್ಲಿ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮೊದಲ ನೋಟಕ್ಕೆ ಇದು ಅಧೀನತೆ ಅಂದ್ರೆ ಕಂಟ್ರೋಲ್ನಲ್ಲಿರೋದನ್ನೇ ತೋರಿಸುತ್ತೆ. ಕೋಲಿನ ತುದಿಲಿ ಕೋಡಗೆ ಹೇಗೆ ಕುಣಿಯುತ್ತೋ, ಹಗ್ಗದ ತುದಿಲ ಬೊಂಬೆ ಹೇಗಾಡುತ್ತೋ, ಹಾಗೆ ಜೀವಾತ್ಮ ಕೂಡ ಪರಮಾತ್ಮನ ಇಚ್ಛೆಯಂತೆ ನಡೆಯುತ್ತೆ ಅನ್ನೋ ಭಾವನೆ. ಆದರೆ ಬರೀ ಅಸಹಾಯಕತೆ ಅಂತ ಹೇಳೋದಕ್ಕಿಂತ ಇದರಲ್ಲಿ ಒಂದು ತರಹದ ಅವಲಂಬನೆ ಇದೆ. ಆ ನಿಯಂತ್ರಣದಲ್ಲಿರುವ ಸ್ಥಿತಿಯ ಅರಿವು ಮೂಡುತ್ತೆ. ಮುಖ್ಯವಾಗಿ ತನ್ನೆಲ್ಲ ಕ್ರಿಯೆಗಳ ಹಿಂದೆ ಇರೋ ನಿಜವಾದ ಶಕ್ತಿ ಯಾವುದು ಅನ್ನೋ ಹುಡುಕಾಟ ಇದೆ ಇದರಲ್ಲಿ.
ಹಾಗಾದ್ರೆ ಆ ಶಕ್ತಿಯ ಅರಿವು ಅದು ಮುಂದಿನ ಸಾಲುಗಳಲ್ಲಿ ಪೂರ್ತಿಯಾಗಿ ವ್ಯಕ್ತವಾಗುತ್ತಾ? ಆಡಿದನಯ್ಯ ನೀನಾಡಿಸಿದಂತೆ, ಆನು ನುಡಿದನಯ್ಯ ನೀ ನುಡಿಸಿದಂತೆ.
ಹೌದು ಹೌದು.
ಆನು ಇದ್ದನಯ್ಯ ನೀನು ಇರಿಸಿದಂತೆ. ಇದು ಎಷ್ಟು ಎಷ್ಟು ಪೂರ್ಣವಾದ ಒಪ್ಪಿಗೆ ಅಲ್ವಾ? ಬರೀ ದೇಹದ ಆಟ ಅಲ್ಲ, ಮಾತು, ತನ್ನ ಇರುವಿಕೆ ಅವನಿಂದ ಅಂತ ಒಪ್ಕೋತಾ ಇದ್ದಾರೆ.
ನಾನು ತನ್ನ ಅಹಂ ಇದೆಯಲ್ಲ, ಅಂದ್ರೆ ತಾನೇ ಮಾಡ್ತಿದ್ದೀನಿ ಅನ್ನೋ ಆ ಭಾವನೆ, ಅದನ್ನು ಪೂರ್ತಿಯಾಗಿ ಕರಗಿಸೋ ಪ್ರಯತ್ನ ನಮಗೆ ಕಾಣಿಸುತ್ತೆ. ತನ್ನ ಪ್ರತಿಯೊಂದು ಕೆಲಸ, ಮಾತು, ತನ್ನ ಅಸ್ತಿತ್ವದ ಪ್ರತಿ ಕ್ಷಣ ಎಲ್ಲವೂ ನೀನು ಅಂದ್ರೆ ತನ್ನ ದೇವರು ಚನ್ನಮಲ್ಲಿಕಾರ್ಜುನನಿಂದಲೇ ನಡೀತಾ ಇದೆ ಅನ್ನೋ ಒಂದು ದೃಢವಾದ ನಂಬಿಕೆ. ಆಮೇಲೆ ನೋಡಿ, ಜಗದ ಯಂತ್ರವಾಹಕ ಚನ್ನಮಲ್ಲಿಕಾರ್ಜುನ ಅಂತ ಕರೀತಾರಲ್ಲ, ಅದು ಈ ಭಾವನೆಯನ್ನ ಇನ್ನೂ ಗಟ್ಟಿ ಮಾಡುತ್ತೆ.
ಹೌದು.
ಇಡೀ ಜಗತ್ತೇ ಒಂದು ಯಂತ್ರ, ಅದನ್ನ ನಡೆಸೋನು ಅವನು, ತಾನು ಬರೀ ಒಂದು ಭಾಗ ಅಷ್ಟೇ ಅನ್ನೋದು.
ಆ ಜಗದ ಯಂತ್ರವಾಹಕ ಅನ್ನೋ ಕಲ್ಪನೆಯ ನಿಜಕ್ಕೂ ಬಹಳ ಆಳವಾದದ್ದು ಅಲ್ವಾ? ನಾವೆಲ್ಲ ಸಣ್ಣ ಸಣ್ಣ ಭಾಗಗಳು, ಆ ದೊಡ್ಡ ಯಂತ್ರನ ನಡೆಸೋನು ಬೇರೆನೇ ಇದಾನೆ ಅಂತ ತಿಳಿಯೋದು. ಇದ್ರಿಂದ ಒಂದು ವಿನೀತ ಭಾವನೆ ಬರುತ್ತೆ, ಹೌದಲ್ಲ?
ಖಂಡಿತವಾಗಿಯೂ, ಖಂಡಿತ. ಇದು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡಿ ಒಂದು ದೊಡ್ಡ ಪ್ರಜ್ಞೆಗೆ, ಆ ಬ್ರಹ್ಮಾಂಡ ಪ್ರಜ್ಞೆಗೆ ದಾರಿ ಮಾಡುತ್ತೆ. ತನ್ನ ಶಕ್ತಿ ಎಷ್ಟು ಸೀಮಿತ, ತನ್ನ ಜ್ಞಾನ ಎಷ್ಟು ಸೀಮಿತ ಅನ್ನೋ ಅರಿವು ಮೂಡಿಸುತ್ತೆ. ಎಲ್ಲವೂ ಆ ದೊಡ್ಡ ಶಕ್ತಿಯ ಆಟ ಅಂತ ತಿಳಿದಾಗ ನಮ್ಮ ವೈಯಕ್ತಿಕ ಗೆಲುವು, ಸೋಲು, ಸುಖ ದುಃಖ ಅವುಗಳ ತೀವ್ರತೆ ಸ್ವಲ್ಪ ಕಡಿಮೆ ಆಗಬಹುದು.
ಹಾಗಾದ್ರೆ ಆ ಕೊನೆಯಲ್ಲಿ ಬರುವ ಸಾಕನ್ ಬನ್ನಕ್ಕ ಅನ್ನೋ ಮಾತು, ಅದರ ಅರ್ಥವೇನು? ಈ ಸ್ಥಿತಿನೇ ಸಾಕು, ಇದ್ರಲ್ಲೇ ಖುಷಿ ಇದೆ ಅನ್ನೋ ಭಾವನಾ, ಅಥವಾ ಏನಾದರೂ ನಿರಾಸೆನಾ?
ಹಾ, ಇಲ್ಲ ಇಲ್ಲ, ಅದು ನಿರಾಸೆಯ ಧ್ವನಿನೂ ಖಂಡಿತ ಅಲ್ಲ. ಅದು ಒಂದು ಪರಮ ಸಂತೃಪ್ತಿಯ ಸ್ಥಿತಿ, ಪೂರ್ಣವಾದ ಒಪ್ಪಿಗೆ.
ಪೂರ್ಣ ಒಪ್ಪಿಗೆ.
ಆ ನಾನು ಅನ್ನೋದನ್ನ ಕಳ್ಕೊಂಡು ಆ ದೇವರ ಇಚ್ಛೆಗೆ ತನ್ನನ್ನು ಸಂಪೂರ್ಣವಾಗಿ ತೆರೆದುಕೊಂಡಾಗ ಸಿಗುವ ಒಂದು ವಿಶೇಷವಾದ ಸಮಾಧಾನ, ಒಂದು ವಿಮೋಚನೆ ಅದರಲ್ಲಿ ವ್ಯಕ್ತವಾಗುತ್ತೆ. ತನ್ನನ್ನು ಆಡಿಸೋ ಸೂತ್ರಧಾರನ ಕೈಲಿ ತಾನು ಸೇಫ್ ಆಗಿದ್ದೀನಿ, ಅವನ ಆಟದಲ್ಲಿ ಒಂದು ಪಾತ್ರ ಆಗಿರೋದೇ ದೊಡ್ಡ ಭಾಗ್ಯ, ಇದಕ್ಕಿಂತ ಏನೂ ಬೇಡ ನನಗೆ, ಈ ಸ್ಥಿತಿನೇ ಸಾಕು ಅನ್ನೋ ಒಂದು ತೃಪ್ತಿಯ ಉದ್ಗಾರ ಅದು. ಶರಣಾಗತಿಯಲ್ಲಿ ಕಂಡುಕೊಳ್ಳುವ ಒಂದು ಸ್ವಾತಂತ್ರ್ಯ ಅದು.
ವಾವ್, ಅದ್ಭುತವಾದ ವಿವರಣೆ. ಹಾಗಾದ್ರೆ ಈ ವಚನದ ಒಟ್ಟಾರೆ ಸಂದೇಶವನ್ನ ನಾವು ಹೀಗೆ ಹೇಳ್ಬೋದಾ? ನಮ್ಮ ಅಸ್ತಿತ್ವ ಅನ್ನೋದು ಆ ದೈವಿಕ ಶಕ್ತಿಯ ಅಧೀನ. ಈ ಸತ್ಯವನ್ನ ಅರ್ಥ ಮಾಡ್ಕೊಂಡು ನಮ್ಮ ನಾನು ಮಾಡಿದೆ ಅನ್ನೋ ಅಹಂಕಾರವನ್ನ ಬಿಟ್ಟು ಎಲ್ಲವನ್ನೂ ಆ ಪರಮಾತ್ಮನ ಲೀಲೆ ಅಂತ ಸ್ವೀಕರಿಸಿ ಅವನ ಇಚ್ಛೆಗೆ ಪೂರ್ತಿಯಾಗಿ ಶರಣಾಗೋದ್ರಲ್ಲೇ ನಿಜವಾದ ನೆಮ್ಮದಿ, ಸಾರ್ಥಕತೆ ಇದೆ ಅಂತ.
ಹೌದು, ನೀವು ಹೇಳಿದ್ದು ಬಹಳ ಸರಿ. ಅದೇ ಈ ವಚನದ ತಿರುಳು. ಶರಣಾಗತಿ ಮೂಲಕ ಅಹಂಕಾರವನ್ನ ಮೀರಿ ನಿಲ್ಲುವ ದಾರಿ ಇದು. ಆದರೆ ಈ ವಚನ ನಮ್ಮ ಮುಂದೆ ಒಂದು ಮುಖ್ಯವಾದ ಪ್ರಶ್ನೆಯನ್ನೂ ಇಡುತ್ತೆ ನೋಡಿ.
ಏನು?
ಎಲ್ಲವೂ ಆ ಪರಮಾತ್ಮನ ಇಚ್ಛೆಯಂತೆಯೇ ನಡೆಯೋದಾದ್ರೆ ವ್ಯಕ್ತಿಯ ಸ್ವಂತ ಪ್ರಯತ್ನಕ್ಕೆ, ಅವನ ಆಯ್ಕೆಗೆ, ಅವನ ನೈತಿಕ ಜವಾಬ್ದಾರಿಗೆ, ಇವುಗಳಿಗೆಲ್ಲ ಜಾಗ ಎಲ್ಲಿದೆ? ಈ ಸಂಪೂರ್ಣ ಸಮರ್ಪಣೆಗೂ ವ್ಯಕ್ತಿಯ ಸ್ವಂತ ಇಚ್ಛಾಶಕ್ತಿಗೂ ನಡುವಿನ ಸಂಬಂಧ ಏನು? ಇದು ನಾವು ಮುಂದಕ್ಕೆ ಯೋಚನೆ ಮಾಡಬಹುದಾದ ಒಂದು ವಿಷಯ ಅಲ್ವಾ?
ಹೌದು, ನಿಜಕ್ಕೂ ಇದು ಆಳವಾದ ಚಿಂತನೆಗೆ ಹಚ್ಚುವ ವಿಷಯ.